ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ನನ್ನ ಅನಾಲಿಸಿಸ್. ఇది రెసిస్టెన్స్ లాస్ట్ టైం ఏం రెసిస్టెన్స్ ఉందో ఇప్పుడు మనకి ఇది స్ట్రాంగ్ సపోర్ట్ సార్. మార్కెట్ ఇప్పుడు బ్రేక్ అయి వెళ్ళిన తర్వాత ఫస్ట్ టైం వస్తుంది సార్. ఇప్పుడు రేపు అయితే ఇదే జోన్లో కన్సల్టేట్ అవ్వాలి సార్. సైడ్ వేస్ ఉండాలి, side ways to up trend, side ways up trend ఉండాలి, ఇట్లా ఉండాలి సార్ రేపు. ఎందుకంటే ఈ లెవెల్ దగ్గర ఫస్ట్ టైం వస్తుంది కాబట్టి బ్రేక్ చేయడం చాలా కష్టం సార్. అందుకే మొత్తం ఈ ఫాల్స్ అందరూ సెల్లింగ్ అన్న కూడా నేను బయింగే చేస్తున్నాను సార్. ఎందుకంటే ಕೇಳಿಸ್ಕೊಂಡ್ರ ಈ ಫಾಲ್ ಎಲ್ಲ ನೋಡಿ ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾನು ಬೈಯಿಂಗೇ ಮಾಡ್ತೀನಿ. ಇದು ನಾಳೆ ಈ ಝೋನ್ ಒಳಗಡೆ ಈ ಥರ ಸೈಡ್ ವೇಸ್ಟು ಅಪ್ ಟ್ರೆಂಡಲ್ಲಿ ಇರುತ್ತೆ. ಇದು ನಾನು ಅನಾಲಿಸಿಸ್ ನಾವು ಮಾಡಿರೋದು. ಈ ಝೋನ್ ನೋಡಿ ಹೆಂಗೆ ವರ್ಕ್ ಆಗಿದೆ, ಲೆವೆಲ್ಸ್ ನೋಡ್ಕೊಳ್ಳಿ, ನೀವು ಜೂಮ್ ಮಾಡಿ ಚೆಕ್ ಮಾಡಿ, ಪರ್ಫೆಕ್ಟಾಗಿ ವರ್ಕ್ ಆಗಿದೆ ನೋಡಿ. ಓಕೆ, ಲೆವೆಲ್ ಯಾವ ಥರ ವರ್ಕ್ ಆಗಿದೆ ನೋಡಿ, ಅನಾಲಿಸಿಸ್ ಕೂಡ ನೋಡಿ. ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾನು ಬೈಯಿಂಗ್ ಮಾಡ್ತೀನಿ. ಮಾರ್ನಿಂಗ್ ಫಸ್ಟ್ ಕ್ಯಾಂಡ್ ಲೋ ಅಲ್ಲೇ ಸಿ ಬೈ ಮಾಡಿದ್ವಿ, side ways to up trend. Okay, ಇದು ಯೂಟ್ಯೂಬಲ್ಲಿ ಕನ್ನಡದಲ್ಲಿ ಹೇಳಿದ್ದೀರಾ ಸರ್, ಈಗ ತೆಲುಗಲ್ಲಿ ಯಾಕೆ ವೀಡಿಯೋ ಬರ್ತಾ ಇದೆ ಅಂದರೆ ಅದು ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೆ ಹೋಗಿರೋ ವೀಡಿಯೋ. ಯೂಟ್ಯೂಬಲ್ಲಿ ಕೂಡ ಇರೋದು ವೀಡಿಯೋ ಪ್ಲೇ ಮಾಡಿ ತೋರಿಸಿ ಸರ್ ಅಂತ ಕೂಡ ತೋರಿಸ್ತೀನಿ ನೋಡಿ ಒಂದ್ಸಲ. ಇಲ್ಲಿಂದ ಅಗ್ರೆಸಿವ್ ಆಗಿ ಬೈ ಮಾಡ್ಕೋಬೋದು, ನಾನು ಮಾಡ್ತೀನಿ ಕೂಡ. ಕಂಪ್ಲೀಟ್ ಸೆಲ್ಲ ಲಾಟ್ಸಲ್ಲಿ ಬೈ ಮಾಡ್ಬೋದು. ಈ ಫಾಲ್ ನೋಡಿ ಎಲ್ಲ ಸೆಲ್ಲಿಂಗ್ ಅಂತಾರೆ, ನಾನು ಬೈಯಿಂಗ್ ಮಾಡ್ತೀನಿ. Okay, clear. ಈ ಫಾಲ್ ನೋಡಿ ಎಲ್ಲ ಸೆಲ್ಲಿಂಗ್ ಅಂತಾರೆ, ನಾನು ಬೈಯಿಂಗ್ ಮಾಡ್ತೀನಿ. ಇದು bank Nifty levels. Flat open ಅನ್ನೋದು ನಾಳೆ ನಿಫ್ಟಿ ಎಕ್ಸ್ಪೈರಿ ಇರುತ್ತೆ. ಮಂತ್ಲಿ ಪ್ಲಸ್ ವೀಕ್ಲಿ ಎರಡು ನೋಡ್ಕೊಳ್ಳಿ. ಮಂತ್ಲಿ ಎಕ್ಸ್ಪೈರಿ ಡಿ ಕೆ ತುಂಬ ಜಾಸ್ತಿ ಇರುತ್ತೆ. ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಇತ್ತಲ್ಲ ಸೇಮ್ ಆ ಥರ, ಅದಕ್ಕೂ ಜಾಸ್ತಿ ಇರುತ್ತೆ ನಾಳೆ ಡಿ ಕೆ. ಫ್ಲಾಟ್ ಓಪನ್ ಆಗಿ ಗ್ಯಾಪ್ ಡೌನ್ ಓಪನ್ ಆಗಲಿ ವೆಯ್ಟ್ ಮಾಡಿ. ಇಲ್ಲಿ ಈ ಲೆವೆಲ್ ಹತ್ರ ಫಿಫ್ಟೀನ್ ಮಿನಿಟ್ಸ್ ಯೂಸ್ ಮಾಡಿ ಬೈ ಪ್ಲಾನ್ ಮಾಡ್ಕೊಳ್ಳಿ. ಈ ಲೆವೆಲ್ ಬ್ರೇಕ್ ಆದರೆ ಇಲ್ಲಿಂದ ಸೆಲ್ ಪ್ಲಾನ್ ಮಾಡ್ಬೋದು. ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ ಸೆಲ್ಲಿಂಗ್. ಮೇಜರ್ ಸಪೋರ್ಟ್ ಹತ್ರ ಬಂದಮೇಲೆ ಮತ್ತೆ ಬೈಯಿಂಗ್. ಓಕೆ, ಇಲ್ಲಿ ಮಾಡ್ಬೋದು, ಇಲ್ಲಿ ಕೂಡ ಬೈ ಪ್ಲಾನ್ ಮಾಡ್ಬೋದು. ಇನ್ ಕೇಸ್ ಈ ಲೆವೆಲ್ ಬ್ರೇಕ್ ಆದರೆ ಇಲ್ಲಿವರೆಗೂ ಸೆಲ್ಲಿಂಗ್ ಮಾಡಿ, ಇದು ಅದು ಸೆಟ್ಲ್ ಆದಮೇಲೆ ಆಮೇಲೆ ಬೈ ಪ್ಲಾನ್ ಮಾಡ್ಕೋಬೋದು. ಇದು Nifty levels. Same bank Nifty analysis ಏನಿದೆ ಸೇಮ್ ಅನಾಲಿಸಿಸ್ ಫಿನ್ ನಿಫ್ಟಿಗೂ. ಸೆಟ್ಲ್ ಆದಮೇಲೆ ಕರೆಕ್ಷನ್ ಬಂದು ಸೆಟ್ಲ್ ಆದಮೇಲೆ ಮಾತ್ರ ಮಾಡಿ, ಯಾಕಂದ್ರೆ ಸಪೋರ್ಟ್ ಕ್ಲಿಯರ್ ಸಪೋರ್ಟ್ ತಗೊಂಡಿಲ್ಲ. ಸೆಟ್ಲ್ ಆದಮೇಲೆ ಇಲ್ಲಿಂದ ನಿಮ್ಮ ಪ್ಯಾಟರ್ನ್ ನೋಡ್ಕೊಂಡು fifty minutes time frame use ಮಾಡಿ ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೊಳ್ಳಿ.
ನೋಡ್ಕೊಂಡ್ರಲ್ಲ, ಈ ಸೆಲ್ಲಿಂಗ್ ಎಲ್ಲ ನೋಡಿ ಸೆಲ್ಲಿಂಗ್ ಅಂತಾರೆ, ನಾವು ಬೈ ಪ್ಲಾನ್ ಮಾಡ್ತೀವಂತ. ನೋಡಿ, ಇದು ಬ್ಯಾಂಕ್ ನಿಫ್ಟಿ ಯೂಟ್ಯೂಬ್ದು ಪ್ಲೇ ಮಾಡಿದ್ದು ಇವಾಗ. ಇದಾದಮೇಲೆ ನಿಫ್ಟಿ ಕೂಡ ತೋರಿಸಿದ್ದೀನಿ. ನಿಫ್ಟಿಯಲ್ಲಿ ಈ ಲೆವೆಲ್ ಏನಾದರೂ ಬ್ರೇಕ್ ಆದರೆ, ನಾನು ಇಲ್ಲೊಂದು ಲೆವೆಲ್ ಹಾಕಿದ್ದೆ ನೋಡಿ, ಈ ಲೆವೆಲ್ ಬ್ರೇಕ್ ಆದರೆ ಸೆಲ್ ಪ್ಲಾನ್ ಮಾಡ್ಕೋಬೋದು ಇಲ್ಲಿವರೆಗೂ ಅಂತ. ನೋಡಿ, ಈ ಲೆವೆಲ್ ಬ್ರೇಕ್ ಆದಮೇಲೆ ರೀಟ್ರೇಸ್, ನಮ್ಮ ಸಪೋರ್ಟ್ ಅನ್ನೋದು ಬ್ರೇಕ್ ಆದರೆ ರೆಸಿಸ್ಟೆನ್ಸ್ ಆಗುತ್ತೆ. ಎಕ್ಸಾಕ್ಟ್ ರೆಸಿಸ್ಟೆನ್ಸ್ ರೀಟ್ರೇಸ್ ಮಾಡ್ತು, ಮೇಜರ್ ಸಪೋರ್ಟ್ವರೆಗೂ ಬಂತು. ಓಕೆ, ಇದು ನೋಡ್ಕೊಳ್ಳಿ. Fin Nifty levels, fin Nifty analysis ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಫಿನ್ ನಿಫ್ಟಿ ಇದು ಫಿನ್ ನಿಫ್ಟಿ ಲೆವೆಲ್ಸ್ ಫಾಲ್ ಎಲ್ಲ ನೋಡಿ ಸೆಲ್ಲಿಂಗ್ ಅಂತಾರೆ, ನೋಡಿ ಬೈಯಿಂಗ್. ಇದು ಲೆವೆಲ್ಸ್ ನೋಡಿ ಹೆಂಗೆ ವರ್ಕ್ ಆಗಿದ್ದಾವೆ, perfect pin to pin work ಆಗಿದ್ದಾವೆ. ಓಕೆ, ಲೆವೆಲ್ಸ್ ವರ್ಕ್ ಆಗಿದ್ದಾವೆ, ಅನಾಲಿಸಿಸ್ ವರ್ಕ್ ಆಗಿದ್ದಾವೆ. ಎಲ್ಲರೂ ಸೆಲ್ಲಿಂಗ್ ಅಂತಾರೆ, ನಾವು ಬೈಯಿಂಗ್ ಅಂದಿದ್ದೀವಿ, ವರ್ಕ್ ಆಗಿದೆ, ಬೈ ಮಾಡಿದ್ದೀವಿ, ಪ್ರಾಫಿಟ್ ಕೂಡ ಲಕ್ಷ ಲಕ್ಷ ಬಂದಿದೆ. ಅದನ್ನು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ಗ್ರೂಪಲ್ಲಿ, ನೋಡ್ಕೋಬೋದು ನೀವು. ಬೈಯೇ ಮಾಡಿದ್ದೀವಿ ನಾವು. ಓಕೆ, ಇದು ಇವತ್ತು ಮಾಡಿರೋದು. ಈಗ ನಾಳೆ ಏನು ಮಾಡಬೇಕು? ಬ್ಯಾಂಕ್ ನಿಫ್ಟಿ ನೋಡಿ, ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಏನು ಚೇಂಜ್ ಮಾಡಲ್ಲ, ಸೇಮ್ ಲೆವೆಲ್ಸ್. ಅದಕ್ಕೆ ಹೇಳೋದು ಲೆವೆಲ್ಸ್ ಎಲ್ಲರೂ ಕಾಪಿ ಮಾಡ್ಕೊಳ್ಳಿ ಅಂತ. ಕಾಪಿ ಮಾಡೋ ಎಲ್ಲರಿಗೂ ಅದೇ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿದ್ರೆ ಚಾಟ್ ಗ್ರೂಪ್ ಅಂತ ಕೂಡ ಒಂದು ಬರುತ್ತೆ. ಓಕೆ, ಬಿ ಎನ್ ಗ್ರೂಪ್ ಸಂಬಂಧ ನಮಗೆ ಸಂಬಂಧಪಟ್ಟಿದ್ದು ಚಾಟ್ ಗ್ರೂಪ್ ಅಂತ ಬರುತ್ತೆ. ಅದರಲ್ಲಿ ಇಂಟ್ರೆಸ್ಟ್ ಇರೋ ಪೀಪಲ್ಸು ಅನಾಲಿಸಿಸ್ ಮಾಡಿ ಮಾಡಿ ಹಾಕ್ತಿರ್ತಾರೆ videos, ನೀವೆಲ್ಲರೂ ನೋಡ್ಬೋದು. ಓಕೆ, ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಮಾಡಿ ಹಾಕ್ಬೋದು. ಓಕೆ, ಚಾಟ್ ಗ್ರೂಪ್ ಅಂತಿರುತ್ತೆ. ನಿಮ್ಮ ಸ್ಕ್ರೀನ್ಶಾಟ್ ಯಾರು ಲೆವೆಲ್ಸ್ ಕಾಪಿ ಮಾಡ್ಕೊಂಡ್ರೆ ಅದರಲ್ಲಿ ಹಾಕಿ, ಏನಾದರೂ ಕರೆಕ್ಷನ್ಸ್ ಇದ್ದರೆ ಹೇಳ್ತೀವಿ. ಓಕೆ, ನೋಡ್ಕೊಳ್ಳಿ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ಅಂತ. ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್. ಇದ್ರ ಮೇಲೆ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿ ರೀಟ್ರೇಸ್ ಮಾಡಬೇಕು ಈ ಲೆವೆಲ್ಗೆ. ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಾನು ಬೈ ಕಡೆ ಪ್ಲ್ಯಾನ್ ಮಾಡ್ತೀನಿ. ಓಕೆ, ಇದು ನನ್ನ ವ್ಯೂ ಮಾತ್ರ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇಲ್ಲ ಇಲ್ಲಿ ಬ್ರೇಕ್ ಆಗಿಲ್ಲ ಅಂದರೆ ಇಲ್ಲಿ ಫಾಲ್ ಕರೆಕ್ಷನ್ ಬಂದಮೇಲೆ ಇಲ್ಲಿ ಕರೆಕ್ಷನ್ಗೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ ಸೆಲ್ಲಿಂಗ್ ಪ್ಲ್ಯಾನ್. ಇಲ್ಲಿಗೆ ಬಂದಮೇಲೆ ಇಲ್ಲಿ ರಿಜೆಕ್ಷನ್ ನೋಡಿ, ಇಲ್ಲಿಂದ ಕೂಡ ಕಂಪ್ಲೀಟ್ ಬೈ ಪ್ಲ್ಯಾನ್ ಮಾಡ್ತೀನಿ ನಾನು. ಒಂದು ಇಲ್ಲಿ ಇದು ಫಸ್ಟ್ ಪ್ಲೇಸ್, ಇದು ಸೆಕೆಂಡ್ ಪ್ಲೇಸ್, ಎರಡು ಪ್ಲೇಸಲ್ಲಿ ಬೈ ಪ್ಲ್ಯಾನ್ ಮಾಡ್ತೀನಿ. Fifty minutes time frame use ಮಾಡ್ಕೊಂಡು ಸೆಲ್ಲಿಂಗ್ ಸೈಡ್ ಕರೆಕ್ಷನ್. ಇವಾಗ ಅದಕ್ಕೆ ವೀಡಿಯೋ ಪ್ಲೇ ಮಾಡ್ದಲ್ಲ, ಸೆಲ್ಲಿಂಗ್ ಎಲ್ಲರೂ ಸೆಲ್ಲಿಂಗ್ ಅಂತಾರೆ ಸರ್, ನಾನು ಸೆಲ್ಲಿಂಗ್ ಮಾಡೋದೇ ಇಲ್ಲ. ಓಕೆ, ಮಾಡೇ ಇಲ್ಲ ಸೆಲ್ಲಿಂಗ್ ಇವತ್ತು, ನೋಡ್ಕೊಳ್ಳಿ. ನಾಳೆ ಇಲ್ಲಿ ಬೈ ಪ್ಲಾನ್ ಮಾಡ್ತೀನಿ, ಇಲ್ಲಿ ಬೈ ಪ್ಲಾನ್ ಮಾಡ್ತೀನಿ. Sell fifty percent quantity. ಇದು levels, bank Nifty levels. Nifty level change ಮಾಡಬೇಕು, ಚೇಂಜ್ ಮಾಡ್ತೀನಿ, ವೆಯ್ಟ್ ಮಾಡಿ.
ನೋಡಿ, ಇದು ನಿಫ್ಟಿ ಲೆವೆಲ್ಸ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ ಕ್ಯಾಂಡಲ್, ಈ ಗ್ರೀನ್ ಕ್ಯಾಂಡಲ್ ಹೈ ಕ್ರಾಸ್ ಆಗಿದೆ ಅಂದರೆ ನಾನು ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಟಾರ್ಗೆಟ್ ತುಂಬ ದೊಡ್ಡದಿದೆ, ಇಲ್ಲಿವರೆಗೂ ಇದೆ. ಟ್ರೆಂಡಿಂಗ್ ಮಾರ್ಕೆಟ್ ಕೂಡ ಎಕ್ಸ್ಪೆಕ್ಟೇಷನ್ ಇದೆ. ಓಕೆ, ಟ್ರೆಂಡಿಂಗ್ ಮಾರ್ಕೆಟ್ ಕೂಡ ನನಗೆ ನಾಳೆ ಈ ಹೈ ಕ್ರಾಸ್ ಆದರೆ, ಕ್ರಾಸ್ ಆಗಿ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು, ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಾನು ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ತುಂಬ ಅಗ್ರೆಸಿವ್ ಆಗಿ, ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಇರ್ತೀನಿ. ಓಕೆ, ಇದು ನನ್ನ ವ್ಯೂ. ಬ್ಯಾಂಕ್ ನಿಫ್ಟಿ ನಿಫ್ಟಿದು ಇದು ಲೆವೆಲ್ಸ್. ನಿಫ್ಟಿಯಲ್ಲಿ ಸೆಲ್ ಮಾಡಬೇಕಂದ್ರೆ ಇದನ್ನು ಬ್ರೇಕ್ ಮಾಡಿ ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಇದೇ ಲೆವೆಲ್ಗೆ ರೀಟ್ರೆಸ್ ಮಾಡಿ ಲೋ ಬ್ರೇಕ್ ಆಗುವಾಗ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಕ್ವಾಂಟಿಟಿ ಸೆಲ್ಲಿಂಗ್. ಓಕೆ, ಯಾಕಂದರೆ ಮಾರ್ಕೆಟ್ ಅನ್ನೋದು ಈ ಸಪೋರ್ಟ್ವರೆಗೂ ಬರಲ್ಲ, ಸೆಂಟ್ರಲ್ ಕೂಡ ಯೂ ಟರ್ನ್ ಆಗೋ ಚಾನ್ಸಸ್ ಇರ್ತವೆ. ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಬೈ ಮಾಡಿದ್ರೆ ಮಾತ್ರ ಇದ್ರ ಹೈ ಕ್ರಾಸ್ ಆಗುವಾಗ ಕಂಪ್ಲೀಟ್ ಅಗ್ರೆಸಿವ್ ಆಗಿ ಬೈ ಮಾಡ್ತೀನಿ. ಟಾರ್ಗೆಟ್ ಇದು ಆಲ್ ಟೈಮ್ ಹೈ ರೀಚ್ ಆಗುತ್ತೆ. ಓಕೆ, ಇದು ನಿಫ್ಟಿದು. ಫಿನ್ ನಿಫ್ಟಿ ಫಿನ್ ನಿಫ್ಟಿ ಸೇಮ್, ಈ ಲೆವೆಲ್ ಬ್ರೇಕ್ ಆದರೆ ಮಾತ್ರ ಪಿ ರೀಟ್ರೆಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಪಿ. ಈ ಲೆವೆಲ್ ಮೇಲೆ ರಿಜೆಕ್ಷನ್ ಬಂದರೆ ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿ ಫಿಫ್ಟಿ ಮಿನಿಟ್ಸ್ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಿ. ಈ ಟೈಮ್ ಫ್ರೇಮಲ್ಲಿ ರಿಜೆಕ್ಷನ್ ಬಂದರೆ ನೀವು ಇಲ್ಲಿಂದ ಬೈ ಪ್ಲಾನ್ ಮಾಡ್ಬೋದು. ಇನ್ ಕೇಸ್ ಇದು ಬ್ರೇಕ್ ಆದರೆ ಇದ್ರ ಕೆಳಗಡೆ ಸೆಲ್ ಪ್ಲಾನ್ ಮಾಡ್ಕೋಬೋದು. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇದು ನಾಳೆ ಫಿನ್ ನಿಫ್ಟಿ ಅಪ್ಪ ಡೌನ ಡಿಸೈಡ್ ಮಾಡೋ ಲೆವೆಲ್ ಇದು. ಓಕೆ, ಇದನ್ನು ಮಾಡ್ಕೊಳ್ಳಿ. ಇದು ಫಿನ್ ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ. ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ಓಕೆ, ಇದರಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು, ಪ್ರತಿಯೊಂದು ವ್ಯೂ educational purpose only. ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ರಾತ್ರಿಯಿಂದ ನಿನ್ನೆಯಿಂದ ಈ ಬೆಳಗ್ಗೆವರೆಗೂ ಹತ್ತು ಜನ ಜಾಯ್ನ್ ಆಗಿದ್ದಾರೆ ಟೆಲಿಗ್ರಾಮಲ್ಲಿ. ಟೆಲಿಗ್ರಾಮಿಗೆ ಜಾಯ್ನ್ ಆಗಕ್ಕೆ ಬಂದಮೇಲೆ ಆ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ಬನ್ನಿ. ಯಾಕಂದರೆ ನೀವು ನಮ್ಮ ಗ್ರೂಪ್ಗಂತಲೇ ಬರ್ತಾ ಇದ್ದೀರಾ. ನಮ್ಮ ಚಾನಲ್ ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಬೇರೆಯವ್ರು ಮಾಡಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ನಮ್ಮ ಗ್ರೂಪ್ ಬರೋರು ಮಾತ್ರ. Okay, thank you.